Hi hello, welcome back to Bhumikakumar YouTube channel. ಇವತ್ತು ನಾವು ಗ್ರಾಮ ದೇವತೆದು ಮರುಪೂಜೆಗೆ ಹೋಗ್ತಾ ಇದೀವಿ. ಅಂದ್ರೆ ಅದನ್ನ ಕೊನೆ ಪೂಜೆ ಅಂತಾರೆ, ನಾವು ಅದನ್ನ ಮರುಪೂಜೆ ಅಂತ ಕರಿತೀವಿ. ಈಗ ನಾವು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ವಿಡಿಯೋ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ಎಲ್ಲೋ ನಳ್ಳಿ
ಅಲ್ಲಿ
ಮತ್ತೆ ಹಿಡ್ಕೊಳ್ಳಿ, ಮತ್ತೆ
ಹಿಡ್ಕೊಳಕ್ ಆಗಲ್ಲ, ಹಿಡ್ಕೊಳಕ್ ಆಗಲ್ಲ, ಕಚ್ಬಿಟ್ರೆ.
ಏಕೆ ಕಚ್ಬಿಡುತ್ತೆ ಅಂತ.
ಹಾ ಹಾ ಹಿಡಿತದು ಟೈಟಾಗಿ.
ಚಿಕ್ಕದು ಅದೇನು ಹಿಡ್ದಿ ಅದನ್ನ.
ಬನ್ನಿ ಆಯ್ತು. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ಪ್ರಸಾದ ಎಲ್ಲ ತಿನ್ಕೊಂಡು ಆಚೆ ಕಡೆ ಬಂದ್ವಿ. ಈಗ ನಾವು ಬಲ್ಮುರಿ ಕಡೆಯಿಂದ ಹೋಯ್ತಾ ಇದೀವಿ ನಮ್ಮ ಮನೆಗೆ. ಮನೆಗೆ ಹೋಗಲ್ಲ, ಅತ್ತೆ ಮನೆಗೆ ಹೋಗ್ತೀವಿ. ಅತ್ತೆ ಊರಿಗೆ ಹೋಗ್ತಿದ್ರೆ ಸ್ವಲ್ಪ ಅಲ್ಲಿ ಅಡುಗೆ ಅಡುಗೆ ಮಾಡಬೇಕು ಹೋಗಿ. ನಮ್ಮ ಮನೆಯವ್ರು ಗಾಡಿ ಕೊಟ್ಟವ್ರೆ. ಈ ಥರ ನೀರ್ ಪಕ್ಕ ಹೋಗೋದು ಅಂದ್ರೆ ಭಯ ಆಯ್ತದೆ ನಿಮ್ಗೆಲ್ಲ. ಓಡಿಸ್ದಾಗ ಏನು ಭಯ ಆಗಲ್ವಾ ರೀ? ನಿಮ್ಗೆ ರೂಢಿ ಆಗೈತೆ ಅಲ್ವಾ?
ನಮ್ಗೆ ಚಿಕ್ಕದ್ರಿಂದ ಅಭ್ಯಾಸ ಆಗೈತೆ.
ನಮ್ಗೆ ಏನೋ ಒಂಥರ ಭಯ ಈ ಥರ ನೀರ್ ಮಧ್ಯೆ ಮೇಲೆ ನಡ್ಕೊ ಹೋಗ್ಬೇಕು ಅಂದ್ರೆ.
ನೀರ್ ಮೇಲೆ, ನೀರ್ ಪಕ್ಕ,
ನೀರ್ ಮೇಲೆಲ್ಲ ನೀರ್ ಪಕ್ಕ ನಡ್ಕೊ ಹೋಗಕ್ಕೆ ಒಂಥರ ಭಯ.
ನೀರ್
ಈ ಥರ ನೀರ್ ಪಕ್ಕ ನಡ್ಕೊ ಹೋಗೋದು, ಆಮೇಲೆ ನೀರ್ನೇ ನೋಡ್ತಿದ್ರೆ ಏನೋ ಒಂಥರ ಭಯ ಥರ ಆಯ್ತಿರುತ್ತೆ. ಯಾರು ಧೈರ್ಯವಾಗಿ ಓಡಿಸ್ತಿರಲ್ಲ, ನಿಮ್ಗೆ ಗ್ರೇಟು. ನಾನಾಗಿರೋ ನಿಜವಾಗ್ಲೂ ಓಡಿಸ್ತಾನೆ ಇರ್ಲಿಲ್ಲ ರೀ, ಎದುರಿಸ್ಬೇಡಿ ಸುಮ್ನಿರಿ. ನೀರ್ ಕಮ್ಮಿ ಆಗ್ಬಿಟ್ಟೈತೆ. ಅದ್ ಎಷ್ಟು ಜನ ಬಂದಿದ್ದಾರೆ ನೋಡಿ. ಸ್ವಲ್ಪ ಜನನೂ ಅಷ್ಟಿಲ್ಲ, ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಏನಾದ್ರೂ ಸರಿ, ಆದ್ರೆ ಫ್ಯಾಮಿಲಿ ಜೊತೆ ಬರ್ಬೇಕಲ್ವಾ? ಫ್ಯಾಮಿಲಿ ಜೊತೆ. ಅಲ್ಲಿ ನಾಯಿ ಹೆಂಗೋಯ್ತೈತೆ ನಾಯಿ.
ಇದು ಕುಯ್ಲು
ಕುಯ್ನಲ್ಲಿ ಕುಯ್ತಾ ಇದ್ರಿ.
ಕುಳ್ಳಲ್ಲಿ ಅದನ್ನ ಕೂದ್ಬಿಟ್ಟೆ ಒಂದ್ ನಾ ಒಂದ್ ವಾರ ಕಂಟ ಮಾಮೂಲಿ ಬಿಸಿಲಲ್ಲೇ ಒಣಗಿಸ್ತಾ ಇದ್ದೋ.
ಹಾ, ಮುಳ್ಳು. ಹಾ ಹಾ
ಆಮೇಲೆ ಒಂದಿನ ಎಲ್ಲ ಎತ್ತಿಡ್ತಾ ಇದ್ದೋ.
ಹಾ
ಇನ್ನೊಂದು ದಿನ ಬಡ್ಗೆ.
ಹಾ, ಬೆಳಗ್ಗೆ ಅಂದ್ರೆ ಬಡಿಯೋದು.
ಮಾಮೂಲಿ ಬಡಿಯೋದು, ಆ ಅಲ್ಗೆ ಅಲ್ಗೆ ಮೇಲೆ ಬಡಿಯೋದು.
ಅಳ್ಗೆ ಮೇಲೆ.
ಹಾ.
ಹಾ.
ಅದಾದ್ಮೇಲೆ
ಹಾ.
ಆ, ಹುಲ್ಲೋಕ್ಲು.
ಹುಲ್ಲೊಕ್ಲು.
ಹುಲ್ಲೋಕ್ಲು ಅಂದ್ರೆ ಹಾಗೆ ಗುಂಡ್ ಕಲ್ಲು ಅಂತ ಬರ್ತಿತ್ತಲ್ಲ, ಕಲ್ ತರ ಬರ್ತಿತ್ತು ಅದು.
ಅಂದ್ರೆ ಹಾ, ಅದೇ ದೊಡ್ಡದಾಗಿ.
ಆ ದಪ್ಪದಾಗಿ ಕಲ್ ತರ ಬರ್ತಿತ್ತಲ್ಲ, ಅದಾದ ಹಸು ಕಟ್ಬಿಟ್ಟು ಅದನ್ನ ಹುಲ್ಲೋಕ್ಲು ಮಾಡ್ತಾ ಇದ್ದ.
ಹಾ ಹಾ. ಹ್ಮ್. ಹಾ.
ಅದಾದ್ಮೇಲೆ ಎಲ್ಲ ಲಾಸ್ಟ್ ಬಂದು ಕ್ಲೋಸ್. ಅದಾದ್ಮೇಲೆ ಹುಲ್ ಕಟ್ತಾ ಇದ್ದ.
ಏ- ಏನ?
ಹುಲ್ಲು ಕಟ್ತಾ ಇದ್ದೋ. ಹುಲ್ಲು ಮುಳ್ ಇದ್ರ ತರ
ಹುಲ್ಲು ಕಟ್ತಾ ಇದ್ರ ಅಂದ್ರೆ ಗುಡ್ಡೆ ತರ?
ಮಾಮೂಲಿ ಹುಲ್ಲು ಕಟ್ತಾ ಇದ್ದೋ.
ಹಾ, ಏನೋ ನಮ್ಗೆ ಗೊತ್ತಿಲ್ಲ, ನಿಮ್ಗಾದ್ರೆ ಎಲ್ಲ ತಿಳ್ಕೊಂಡಿರ್ತೀರ ನೀವು.
ಈಗ ಒಂದೇ ದಿನಕ್ಕೆ ಚಾಪ್ಟರ್ ಕ್ಲೋ.
ಅಂದಂಗೆ ಮಿಷಿನ್ ಬಂದ್ಬಿಟ್ಟೈತೆ.
ಎಲ್ಲ ಟೆಕ್ನಾಲಜಿಯಾ ಟೆಕ್ನಾಲಜಿ.
ಓ ಏನಪ್ಪ ಈ ತರ? ಏನ್ ಮಾಸ?
ಮಾಂಸ ತಿನ್ಬೇಕು ಕಣಜ್ಜಿ ನಾನು, ಮಾಂಸ ಮಾಂಸನ.
ಕತ್ಲೆ ಇಲ್ಲಿಂದ ಕಾಣಿಸೋದೇ ಇಲ್ಲ. ಇಲ್ಲಿ ನೋಡಿ ಹತ್ರಕ್ಕೆ. ನಾವು ಅಜ್ಜಿ ಮನೇಲಿ ಇದ್ದೀವಿ, ನಮ್ಮ ಅಜ್ಜಿ. ಏನ ಐದು ಕನ್ನಡಿಗರ ಆಸ್ತಿ.
ಹ್ಮ್ ಆ
ಹೇಳಿರಿ, ಆಯ್ತು ಹೇಳಿರಿ.
ಒಂದ್ ಮರ ಒಂದ್ ಮರ ಮುರ್ದಾಕ್ಬಿಡು.
ಇರ ಅದೆಲ್ಲ ಕಿತ್ಕೊಂಡ್ಮೇಲೆ ಎಲ್ಲಿದ್ದೀರ?
ಏ ಏನಿಲ್ಲ, ಒಂದು ಶಕ್ತಿ ತೋರಿಸಿ.
ಒಂದ್ ಶಕ್ತಿ ಅಂತ ತೋರ್ಸು.
ಎಲ್ಲ ಹೊಂಟೋದ್ರು.
ತೋರ್ಸ, ಶಕ್ತಿ ತೋರ್ಸು ನೀನು. ನಿಂಗೆ ಶಕ್ತಿ ಇರೋದಿಲ್ಲ.
ಓ, ಅಷ್ಟೇನೆ ಶಕ್ತಿ ನಿಮ್ಗೆ? ಇನ್ನೇನು ಇಲ್ಲೊಬ್ಳು ಶಕ್ತಿ ಅಂತ ನೋಡಪ್ಪ, ಹೋಗಪ್ಪ.
ಇಂಥ ಶಕ್ತಿ ತೋರ್ಸು.
ಈಗ ನಾನು ಅತ್ತೆ ಮನೆಗೆ ಆಗಲೇ ಬಂದೆ. ಈಗ ಒಂದಲ್ಲಿ ಗ್ರೇವಿ ರೆಡಿ ಆಯ್ತೈತೆ, ಒಂದಲ್ಲಿ ರೈಸ್ ರೆಡಿ ಆಗಕ್ಕಿಟ್ಟೈತೆ. ಆಚೆ ಕಡೆ ಏನು ಮಾಡ್ತವ್ರೆ ನೋಡೋಣ ಬನ್ನಿ. ವಿನುತಾ ಓದ್ತಾ ಟಿ ವಿ ನೋಡ್ತಾವಳೆ ಅಲ್ವಾ ವಿನುತಾ? ಹಿಂಗೆ ಓದ್ರೆ ತಲೆಗೆ ಹೋಯ್ತು ಅಲ್ವಾ? ಸಬ್ಜೆಕ್ಟ್ ಓದ್ತಿರೋದು Kannada.
Kannada.
ನಾಳೆ ಎಕ್ಸಾಮಾ?
F A three test.
F A three test ನಡೀತಾ ಐತೆ ಅವ್ರಿಗೆ. ಅದಕ್ಕೆ ಓದ್ತಿರೋ ರೀತಿ ಯಾವ ಥರ ಐತೆ, ಈ ಕಡೆ ಟಿ ವಿ ನೋಡ್ಕೊಂಡು ಈ ಕಡೆ ಓದ್ತಿರೋದು. ಬುದ್ಧಿವಂತರು. ಇಲ್ಲೊಬ್ರು ಎಸ್ ಎಲ್ ಸಿ ಹುಡುಗಿ ಓದ್ತಿದ್ದಾಳೆ. ಯಾವ ಸಬ್ಜೆಕ್ಟೇ?
ಕನ್ನಡ.
ನೀನು ಕನ್ನಡ, ಇವಳು ಕನ್ನಡ. ಈಗ ಟಿ ಟಿ ವಿ ಆಫ್ ಮಾಡಿಬಿಟ್ಟಿದ್ದೀನಿ. ಓದ್ತಿದ್ದಾರೆ ಇಂಟ್ರೆಸ್ಟಾಗಿ ಈಗ ವಿನು ಮೇಡಮ್, ಸೌಜನ್ಯ ಮೇಡಮ್. ಅಯ್ಯೋ ಮುಖ ಮುಚ್ಕೊಬಿಟ್ಟಿದ್ದಾಳೆ, ಅವಳ ಫೋಟೋ ಬಂದ್ಬಿಡುತ್ತೆ ಅಂತ. ಇಲ್ಲಿ ನನ್ನ ತಮ್ಮ ಬಂದಿದ್ದಾನೆ, ಭರತ್ ಸರ್. ಅವನು ಮುಖ ಮುಚ್ಕೊಂಡು
ಯಾಕೆ ಹಿಂಗೆ, ಯಾಕೆ ಹಿಂಗೆ ಎಲ್ಲ ಡುಬಾಕ್ತಾರೆ ನಾವು ಹಿಂಗೆ.
ಆ ಯಾಕೆ ಏನೋ ಹೇಳ್ದ ಅವನು ಡೈಲಾಗ್ನ.
ಏನಿಲ್ಲ.
ಏನಪ್ಪ ಅದು ಡೈಲಾಗು?
ಏನಿಲ್ಲ ಕಣಕ್ಕ, ಹೋಗಿ ಚಿಕನ್ ಗ್ರೇವಿ ಮಾಡಿದೆ ಮಾಡಿ.
ಮಾಡಾಯ್ತು ಆಗ್ಲೇ.
ತಿನ್ನೋಗಿ ಹಂಗಾರೆ.
ಬೇಡ, ನಾವು ಇಷ್ಟೊತ್ತಿಗೆ ತಿನ್ನಲ್ಲ.
ಸಾಕು ಈಗ ನಮ್ಮನೆ ಇರೋದು.
ಚಿಕನ್ ಗ್ರೇವಿನ ಸಾಂಬಾರು ಥರ ಮಾಡಿಬಿಟ್ಟಿದ್ದೀನಿ ಈಗ. ಏನು ಅನ್ಕೋತಾರೋ ಕಾಣೆ. ಈಗ ಟೇಸ್ಟ್ ಮಾಡೋ ಟೈಮ್ ಬರೋದು ಸರಿಗೈತಾ?
ಅಧಿಕಾರ ಅಲ್ಲ ಕಣೆ, ಅದು ಕರ್ತವ್ಯ ಅಧಿಕಾರ.
ಈಗ ನಾನೀಗ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ವಿನುತಾ ಬೀಗ ಹಾಕ್ಬಿಡೆ. ವಿನುತಾ ಹಿಂದೆ ಬರ್ತಿದ್ದಾಳೆ. ನಾವು ಅಜ್ಜಿ ಮನೆ ಜಾಸ್ತಿ ದೂರನೇ ಇಲ್ಲ, ಒಂದೆರಡು ಹೆಜ್ಜೆ ಮುಂದಕ್ಕೆ ಹೋದ್ರೆ ಅಜ್ಜಿ ಮನೆ. ರೋಡಲ್ಲಿ ಏನಾರು ಅನ್ಕೊಬಿಡ್ತಾರೆ. ವಿಡಿಯೋ ಇಲ್ಲೇ ಆಫ್ ಮಾಡ್ತೀನಿ, ಅಲ್ಲಿ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಅಲ್ಲೇ ಕಾಣ್ತಾ ಇದೆ ನಮ್ಮ ಅಜ್ಜಿ ಮನೆ. ನಾವೀಗ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಕೊಡು.
ಇಲ್ಲೆಲ್ಲ ಮಕ್ಕಳು ಓದ್ತಿದ್ದಾರೆ.
ಯಾಕ ಇನ್ನೊಸಿ ಕೊಡು ಕೊಡೆ.
ಮಾನಸ ಶೌಚ ದವಾಕೊಂಡಾಳೆ, ಮಾನಸ ಓದ್ತಿದ್ದಾಳೆ. ಇಲ್ಲಿ ವಿನುತಾ ಈಗ ಅತ್ತಿ ಅಯ್ಯೋ ಅಪ್ಪಡೆ ಕುತ್ಕೊಂಡ್ಲು ಓದಕ್ಕೆ. ಎಲ್ ಸಿ ಹುಡುಗಿ ಡಿ ಕೆ ಡಿ ನೋಡ್ತಾವಳೆ. ಅಪ್ಪಾ ದೇವ್ರೆ,
ನಾಳೆ ನಾಳೆ ಟೆಸ್ಟ್
ಹಂಗೆ ಹೇಳಿದ ತಕ್ಷಣ ಮುಖಕ್ಕೆ. ತಮಗೂ ಅಷ್ಟೇನೆ. ನೀವು ಡಿ ಕೆ ಡಿ ನೋಡ್ತಿದ್ರಿ ತಾನೇ?
ಓದ್ತಾ ಇದ್ದೀನಿ.
ನಿಜ ನಿಜವಾಗ್ಲೂ ಓದ್ತಿದ್ರಾ? ಡಿ ಡಿ ಥು ಡಿ ಕೆ ಡಿ ನೋಡ್ತಿದ್ದೆ ನೋಡಿಲ್ವಾ ನಿಜವಾಗ್ಲೂ? ನೋಡು ಮಾನಸ ಎಷ್ಟು ಶಿಸ್ತಾಗಿ ಓದ್ಕೊತಾವಳೆ, ಬರೀತಾವಳೆ. ನೀವು ಇಲ್ಲೊಬ್ಳು ಡಿ ಕೆ ಡಿ ನೋಡ್ತಾಳೆ. ಸಾಂಗ್ ಕೇಳ್ತಿದೆ, ಡಿ ಕೆ ಡಿ ಇಲ್ಲ ಈಗ ಸಾಂಗು. ವಿನುತಾ ಮೇಡಮ್ ಓದಿ ಓದಿ ಆಯ್ತು ಆಯ್ತು ಆಯ್ತು, ಕೂಲ್ ಡೌನ್ ಕೂಲ್ ಡೌನ್. ಈಗ ಓದ್ಕೊಳ್ಳಿ ನೀವೆಲ್ಲ. ನಾವೀಗ ಮನೆಗೆ ಹೋಗ್ತಾ ಇದ್ದೀವಿ. Bye bye, see you, good bye, bad bye, night.
Good bye.
Okay, bye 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 bye. ಈ ಬ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you all.